ದುರ್ಗಾ ನಾಟ್ಯ ಕಲಾ ಸಂಘ ಮತ್ತು ಸಾಯಿ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದಿಂದ ಮನರಂಜನಾ ಕಾರ್ಯಕ್ರಮ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಬೆಳವಟ್ಗಿ ಗ್ರಾಮದಲ್ಲಿ ಸುಮಾರು 29 ವರ್ಷಗಳ ನಂತರ ನಡೆದ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಜರುಗಿತು. ಜಾತ್ರೆಯಲ್ಲಿ ಪ್ರತಿದಿನ ಸಂಜೆ ನಾನಾ ತರಹದ ಮನರಂಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ವಿಶೇಷವೇನೆಂದರೆ, ದುರ್ಗಾ ನಾಟ್ಯ ಕಲಾ ಸಂಘ ಹಳಿಯಾಳ ಮತ್ತು ಸಾಯಿ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ದಾಂಡೇಲಿ ಇವರಿಂದ ಹಾಡು ಮತ್ತು ನೃತ್ಯಗಳ ಮೂಲಕ ಸತತವಾಗಿ 4 ಗಂಟೆಗಳ ಕಾಲ ಮನರಂಜನೆಯನ್ನು ನೀಡಲಾಯಿತು. ಸಂಗೀತ ಕಾರ್ಯಕ್ರಮದಲ್ಲಿ ತಂಡದ ನಾಯಕ ಹಾಗೂ ಗಾಯಕರು ಅಮಿತ್ ಬಾಗಡೆ, ಕಿರಣ್ ಮಾನ್ಸ ಯಲ್ಲಾಪುರ್, ನಾಗರಾಜ್ ಬೆಳವಡ್ಗಿ ಹಾಸ್ಯ ಕಲಾವಿದರು ಅತ್ಯುತ್ತಮವಾದ ಕಾರ್ಯಕ್ರಮ ಪ್ರದರ್ಶನಕ್ಕೆ ಜಾತ್ರೆಗೆ ನೆರೆದಿರುವಂತಹ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸಟಗೊಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ. ಸಟಗೊಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ. ಯಾರೇನ ಚುಚ್ಚಾರ ನಿನಗ, ಮಾರಿಗಂಟ ನೀ ತೆಗಿವಲ್ಲಿ. ಸಿಗವಲ್ಲಿ, ಸಿಗವಲ್ಲಿ, ನನ್ನ ನೋಡಿ ನಗವಲ್ಲಿ. ಬರವಲ್ಲಿ, ಬರವಲ್ಲಿ, ಬೋರಿನ ನೀರಿಗೆ ಬರವಲ್ಲಿ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.